ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಮಹಾಕುಂಭಮೇಳದಲ್ಲಿ ನಾವು ಪ್ರಯಾಗರಾಜ್ನಲ್ಲಿ ಏಕೆ ಸ್ನಾನ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡ್ರಿ. ಮತ್ತು ಈ ಮಹಾಕುಂಭಮೇಳದ ಒಂದು ಮಹತ್ವ ಮತ್ತು ಅದರ ಕೆಲವೊಂದು ನಿಯಮಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮತ್ತು ಮಹಾಕುಂಭಮೇಳದಲ್ಲಿ ಸ್ನಾನ ಮಾಡಿದ ಫಲ ನಮಗೆ ಯಾವಾಗ ಪ್ರಾಪ್ತವಾಗುತ್ತೆ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮತ್ತು ಮಹಾಕುಂಭಮೇಳದ ಸ್ನಾನ ನೋಡ್ರಿ ಅತ್ಯಂತ ವಿಶೇಷ. ಇದು ಹನ್ನೆರಡು ವರ್ಷಗಳ ನಂತರ ಈಗ ನಡೀತಾ ಇದೆ. ಇನ್ನು ಫೆಬ್ರವರಿ ಇಪ್ಪತ್ತಾರರವರೆಗೂ ಇರುತ್ತೆ. ಯಾರೆಲ್ಲ ಹೋಗ್ಬೇಕು ಅಂದ್ಕೊಂಡಿದ್ದೀರ ಹೋಗಿ ಮಹಾಕುಂಭಮೇಳದ ಒಂದು ಸ್ನಾನವನ್ನು ಮಾಡಿ ಬರ್ಬೋದು, ಪುಣ್ಯ ಸ್ನಾನ. ಮತ್ತು ಆರಂಭಿಕ ಮುಕ್ತಾಯ ದಿನಗಳನ್ನು ನಾನು ಆಗಲೇ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ನಾವು ಮತ್ತಿಲ್ಲಿ ಇಲ್ಲೇ ಯಾಕೆ ಸ್ನಾನ ಮಾಡಬೇಕು, ಅದರ ಮಹತ್ವ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ ನೋಡಿರಿ. ಬರೋಬ್ಬರಿ ನೋಡಿರಿ, ಹನ್ನೆರಡು ವರ್ಷದ ನಂತರ ಈ ವರ್ಷ ಇದು ಪ್ರಾರಂಭ ಆಗಿದೆ ಮಹಾಕುಂಭಮೇಳ. ಇಲ್ಲಿ ಏನಪ್ಪ ಅಂದ್ರೆ ಇದು ಫೆಬ್ರವರಿ ಇಪ್ಪತ್ತಾರರಂದು ಮುಕ್ತಾಯಗೊಳ್ಳುತ್ತೆ. ಪ್ರಯಾಗ್ರಾಜ್ನಲ್ಲಿ ಏನಂದ್ರೆ ಈ ಒಂದು ಮಹಾಕುಂಭಮೇಳ ಅದ್ಧೂರಿಯಾಗಿ ನಡಿ ನಡೆಯಲಿದೆ. ಹೀಗಾಗಿ ಏನಂದ್ರೆ ಇದು ಒಂದು ದೊಡ್ಡ ಒಂದು ಧಾರ್ಮಿಕ ಆಚರಣೆ ಅಂತಲೇ ಹೇಳ್ಬೋದು. ನಾನು ಇದಕ್ಕೆ ಸಂಬಂಧಪಟ್ಟಿರೋ ಒಂದು ಎರಡು ಮೂರು ವಿಡಿಯೋ ಹಾಕಿದ್ದೀನಿ. ಮತ್ತು ಏನಂದರೆ ಈಗ ಇನ್ನೂ ಇದು ಫೆಬ್ರವರಿ ಇಪ್ಪತ್ತಾರರವರೆಗೂ ಇರೋದ್ರಿಂದ ಯಾರೆಲ್ಲ ಹೋಗ್ಬೇಕು ಅಂದ್ಕೊಂಡಿರ್ತೀರ ಹೋಗಿ ಬರ್ಬೋದು. ದೇಶ ವಿದೇಶಗಳಿಂದ ಕೂಡ ಕೋಟ್ಯಾಂತರ ಜನರು ಇಲ್ಲಿ ಪವಿತ್ರ ಸ್ನಾನವನ್ನು ಮಾಡ್ತಾರೆ. ಇದು ಜಗತ್ತಿನ ಏನಪ್ಪ ಅಂದರೆ ಅತ್ಯಂತ ಹಳೆಯ ಒಂದು ಧಾರ್ಮಿಕ ಆಚರಣೆ ಅಂತಲೇ ಹೇಳ್ಬೋದು. ಆದರೆ ಇದ್ರ ಸಂಬಂಧಪಟ್ಟಿರೋ ಥರ ಎಲ್ಲೂ ಲಿಖಿತ ರೂಪ ಕಂಡು ಬಂದಿಲ್ಲ. ಮತ್ತು ಈ ಒಂದು ಮಹಾಕುಂಭಮೇಳದೊಳಗೆ ನೋಡ್ರಿ, ಸ್ನಾನ ಮತ್ತು ಧ್ಯಾನಕ್ಕೆ ಒಂದು ವಿಶೇಷ ಒಂದು ಮಹತ್ವ ಐತೆ ನೋಡ್ರಿ. ಮತ್ತು ಇದರ ಮಹತ್ವ ಏನು, ನಿಯಮಗಳೇನು ಅಂತ ನೋಡೋದಾದ್ರೆ, ಈ ಒಂದು ಕುಂಭಮೇಳ ನಡೆಯೋಕ್ಕಿಂತ ಮುಂಚೆ ಹನ್ನೆರಡು ವರ್ಷದ ಹಿಂದೆ ಹರಿದ್ವಾರದೊಳಗೆ ಏನಂದ್ರೆ ಮಹಾಕುಂಭ ನಡೀತಾ ಇತ್ತು. ಮಹಾಕುಂಭ ಮೇಳದೊಳಗೆ ಜನರಿಗೆ ಏನಪ್ಪ ಅಂದ್ರೆ ಭಾಳ ನಂಬಿಕೆ ಇತ್ತು. ಹಾಗಾಗಿ ಇದು ದೇಶದ ಅತಿ ದೊಡ್ಡ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಆಚರಣೆ ಆಗಿ ಆಗೈತಿ. ಇದನ್ನು ಏನಂದ್ರೆ ಪ್ರತಿ ವರ್ಷ ಹನ್ನೆರಡು ವರ್ಷಗಳಿಗೊಮ್ಮೆ ದೇಶದ ನಾಲ್ಕು ಸ್ಥಳಗಳಲ್ಲಿ ನಡೆಸ್ತಾರೆ. ಯಾವುದಪ್ಪ ಅಂದ್ರೆ ಪ್ರಯಾಗ್ರಾಜ್ ಒಂದು, ಹರಿದ್ವಾರ, ಉಜ್ಜಯಿನಿ ಮತ್ತು ನಾಸಿಕ್ನಲ್ಲಿ ಮಾತ್ರ ಈ ಒಂದು ಕುಂಭಮೇಳವನ್ನು ನಡೆಸಲಾಗುತ್ತೆ. ಹರಿದ್ವಾರ, ಉಜ್ಜಯಿನಿ ಮತ್ತು ನಾಸಿಕ್ಗಳಲ್ಲಿ ತಲಾ ಒಂದು ನದಿ ಮಾತ್ರ ಇದೆ. ಆದ್ರೆ ಪ್ರಯಾಗ್ರಾಜ್ನೊಳಗೆ ಏನಂತಂದ್ರೆ ಮೂರು ನದಿಗಳ ಒಂದು ಸಂಗಮ ಇದೆ. ಹಾಗಾಗಿ ಇದನ್ನು ತ್ರಿವೇಣಿ ಸಂಗಮ ಅಂತ ಕರೀತಾರೆ. ಮತ್ತು ಪ್ರಯಾಗ್ರಾಜ್ದೊಳಗೆ ನೋಡ್ರಿ, ಮತ್ತು ಯಾತ್ರಾ ಸ್ಥಳಗಳೊಳಗೆ ಉನ್ನತ ಸ್ಥಾನವನ್ನು ನೀಡಲಾಗೈತಿ ಇವು ನಾಲ್ಕರೊಳಗೆ ಪ್ರಯಾರ ಪ್ರಯಾಗ್ರಾಜ್ಗೆ. ಹರಿದ್ವಾರ ಏನಂದ್ರೆ ಗಂಗಾ ನದಿಯನ್ನು ಮತ್ತು ಉಜ್ಜಯಿನಿ ಕ್ಷಿಪ್ರಾ ನದಿಯನ್ನು ಮತ್ತು ನಾಸಿಕದ ಗೋದಾವರಿ ನದಿಯನ್ನು ಹೊಂದಿರ್ತೈತಿ. ಪ್ರಯಾಗರಾಜ್ ಏನಂದ್ರೆ ಗಂಗಾ, ಯಮುನಾ, ಸರಸ್ವತಿಗಳ ಒಂದು ಮೂರು ನದಿಗಳ ಸಂಗಮವನ್ನು ಹೊಂದಿದೆ. ಹಾಗಾಗಿ ಮಹಾಕುಂಭ ಮೇಳದೊಳಗೆ ಪ್ರಯಾಗ ಇದ್ರೊಳಗೆ ಮಾಡುವಂಥ ಸ್ನಾನ ಅತ್ಯಂತ ಮಹತ್ವದ ಸ್ನಾನ ಅಂತಲೇ ಹೇಳ್ಬೋದು ನೋಡ್ರಿ. ಪ್ರಯಾಗರಾಜದೊಳಗೆ ಇದು ಮಾಡುವಂಥ ಸ್ನಾನ ವಿಶೇಷ. ಪ್ರಯಾಗರಾಜ್ನಲ್ಲಿ ಏನಂದ್ರೆ ಸ್ನಾನ ಮಾಡೋದು ಅಂತ ಸರಿಯಾದ ನಿಯಮಗಳು ಏನಪ್ಪ ಅಂತಂದ್ರೆ, ಇಲ್ಲೇನಾದರೂ ನೀವು ಹೋಗಿ ಸ್ನಾನ ಮಾಡ್ಬೇಕು ಅಂದ್ಕೊಂಡಿದ್ರೆ ಕೆಲವು ನಿಯಮಗಳನ್ನು ಪಾಲಿಸ್ಬೇಕಾಗತ್ತೆ. ಇಲ್ದಿದ್ರೆ ಏನಂದ್ರೆ ನಮಗೆ ಪ್ರಯೋಜನ ಸಿಗೋದಿಲ್ಲ, ಅದ್ರದ್ದು ಫಲ ಏನೂ ನಮಗೆ ಸಿಗೋಂಗಿಲ್ಲ. ಆ ನಿಯಮಗಳು ಏನಪ್ಪ ಅಂತ ನೋಡೋದಾದ್ರೆ, ಈ ಒಂದು ದಿನ ನೀವು ಪವಿತ್ರ ನದಿಯ ಸ್ನಾನದ ದಿನ ಅಲ್ಲಿ ನೀವು ತಲುಪಿದ್ರೆ, ಮಹಾಕುಂಭ ಮೇಳಕ್ಕೆ ತಲುಪಿದ್ರೆ, ನಾಗಾ ಸಾಧುಗಳು ಇರ್ತಾರೆ ನೋಡ್ರಿ ಅಲ್ಲಿ, ಅವರು ಮೊದಲು ಸ್ನಾನ ಮಾಡುವಂಥ ಹಕ್ಕನ್ನು ಹೊಂದಿರ್ತಾರಂತೆ. ಅದು ಆದ ನಂತರ ಮುಂದೆ ಬೇರೆ. ಹಂಗಾಗಿ ಅವ್ರ ಮುಂದೆ ಏನಂದ್ರೆ ತಪ್ಪಾಗಿ ಸ್ನಾನವನ್ನು ಮಾಡಬಾರ್ದು. ಮತ್ತು ಸಾಧುಗಳ ಪೂಜೆ ನಂತರ ನೀವು ಸ್ನಾನವನ್ನು ಮಾಡ್ಕೋಬೋದು. ಸ್ನಾನದ ನಂತರ ಏನಂದ್ರೆ ಸೂರ್ಯದೇವರಿಗೆ ನೀರನ್ನು ಅರ್ಪಿಸಬೇಕು. ಹೀಗೆ ಮಾಡೋದ್ರಿಂದ ಏನಂದ್ರೆ ಪುಣ್ಯ ಫಲಗಳು ಜಾಸ್ತಿ ನಮಗೆ ಪ್ರಾಪ್ತಿಯಾಗುತ್ತೆ. ಮತ್ತು ಶಾಸ್ತ್ರಗಳ ಪ್ರಕಾರ ಏನಂತಂದ್ರೆ ವಿವಾಹಿತರು ಐದು ಬಾರಿ ಸ್ನಾನ ಮಾಡೋದು ಕಡ್ಡಾಯವಾಗಿದೆ ನೋಡಿರಿ. ಇದಾದ ನಂತರ ನೀವು ಮನೆಯಿಂದ ತೊಗೊಂಡೋಗಿರುವಂಥ ವಸ್ತುಗಳನ್ನು ಬಡವರಿಗೆ ಮತ್ತು ನಿರ್ಗತಿಕರಿಗೆ ದಾನವನ್ನು ಮಾಡ್ಬೋದು. ಇದಿಷ್ಟು ಏನಂತಂದ್ರೆ ಅದ್ರದ್ದು ಒಂದು ನಿಯಮ. ಮತ್ತು ಸ್ನಾನ ಮಾಡಿರ್ತೀವಿ ಅಂತ ಅಂದ್ಕೊಳ್ರಿ, ಮತ್ತು ಇದ್ರ ಫಲ ಯಾವಾಗ ಸಿಗುತ್ತೆ ನಮಗೆ, ಇದು ಸ್ನಾನ ಮಾಡಿದ ಫಲ ಯಾವಾಗ ಪ್ರಾಪ್ತಿ ಆಗುತ್ತೆ ಅಂತ ನೋಡೋದಾದ್ರೆ, ಈ ಮಹಾಕುಂಭ ಮೇಳದಲ್ಲಿ ನಡೆಯುವಂಥ ಶಾಹಿ ಸ್ನಾನ ವಿಶೇಷ ಒಂದು ಪ್ರಾಮುಖ್ಯತೆ ಹೊಂದಿದೆ ಅಲ್ಲ. ಹಾಗಾಗಿ ನೋಡಿರಿ, ಒಂದು ವೇಳೆ ಸಾಮಾನ್ಯ ದಿನಗಳಲ್ಲಿ ಕೂಡ ನೀವು ಪ್ರಯಾಗರಾಜಿಗೆ ಹೋಗಿದ್ದರೂ ಸಹ ಅದರ ಪ್ರಾಮುಖ್ಯತೆ ಏನು ಕಡಿಮೆ ಆಗೋದಿಲ್ಲ. ಜೀವನದೊಳಗೆ ಒಮ್ಮೆ ಆದ್ರೂ ಮಹಾಕುಂಭಕ್ಕೆ ಭೇಟಿ ನೀಡಿ ಅಲ್ಲಿ ಸ್ನಾನ ಮಾಡಿದರೆ ಈ ಜನ್ಮದ ಹಾಗೂ ಹಿಂದಿನ ಜನ್ಮದ ಎಲ್ಲ ಪಾಪಗಳು ಕೂಡ ಕಳೀತವೆ ಅಂತ ಅನ್ನುವಂಥ ಒಂದು ನಂಬಿಕೆ ಐತೆ ನೋಡಿರಿ. ಇದಲ್ಲದೇನೆ ಪೂರ್ವಜರ ಆತ್ಮಗಳು ಮತ್ತು ಶಾಂತಿ ಮೋಕ್ಷವನ್ನು ಪಡಿತವೆ ಅಂತ ಹೇಳ್ತಾರೆ. ಮಹಾಕುಂಭ ಮೇಳದೊಳಗೆ ಭಾಗಿಯಾಗಿ ಪ್ರಯಾಗರಾಜ್ನ ತ್ರಿವೇಣಿ ಸಂಗಮದೊಳಗೆ ಭಾಗಿಯಾಗಲು ಸಾಧ್ಯವಾಗದೇ ಇದ್ದರೆ ಮತ್ತು ನೀವು ಬೇರೆ ಯಾವುದೇ ಒಂದು ದಿವಸ ಕೂಡ ನೀವು ಇಲ್ಲಿ ಸ್ನಾನವನ್ನು ಮಾಡಿ ಪುಣ್ಯವನ್ನು ಪಡಿಬಹುದು ಅಂತ ಹೇಳ್ತಾರೆ ನೋಡಿರಿ. ಆದರೆ ಮಹಾಕುಂಭ ಮೇಳದೊಳಗೆ ಮಾಡುವಂಥ ಈ ಶಾಹಿ ಸ್ನಾನ ಏನಂದರೆ ಅತ್ಯಂತ ವಿಶೇಷವಾದ ಒಂದು ಸ್ನಾನ ಆಗಿರುತ್ತೆ ನೋಡಿರಿ. ಪ್ರಯಾಗರಾಜದಲ್ಲಿ ನಾವೇಕೆ ಸ್ನಾನ ಮಾಡಬೇಕು ಮತ್ತು ಅದರ ನಿಯಮಗಳು ಮತ್ತು ಅದ ಅದರ ಜೊತೆಗೆ ಕುಂಭಮೇಳದ ಸ್ನಾನದ ಪುಣ್ಯಪ್ರಾಪ್ತಿ. ಇದಿಷ್ಟು ನೋಡ್ರಿ ಫ್ರೆಂಡ್ಸ, ಮಹಾಕುಂಭ ಮೇಳದಲ್ಲಿ ನಾವು ಏಕೆ ಪ್ರಯಾಗರಾಜದೊಳಗೆ ಸ್ನಾನ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಮತ್ತು ನೋಡಿರಿ, ಇನ್ನು ಯಾರು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಶೇರ್ ಮಾಡಿರಿ.
ಕಾಮೆಂಟ್ ಹಾಕ್ರಿ. ಮತ್ತೆ ನಾನು ಹೊಸ ಒಂದು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.